Dharmasthala ಪ್ರಕರಣ: ಅಸ್ಥಿಪಂಜರದಿಂದ ವಯಸ್ಸು, ಸಾವಿನ ಕಾರಣ ತಿಳಿಯಲು ಸಾಧ್ಯವೇ? ವಿಧಿವಿಜ್ಞಾನ ತಜ್ಞರ ಅಭಿಮತವೇನು? ಹೌದು, ದಕ್ಷಿಣ ಕನ್ನಡ ಜಿಲ್ಲೆಯ ಧರ್ಮಸ್ಥಳದ ನೇತ್ರಾವತಿ ಘಾಟ್ ಬಳಿಯ ಕಾಡು ಪ್ರದೇಶದಲ್ಲಿ ಅನಾಮಿಕ ಗುರುತಿಸಿದ ಪಾಯಿಂಟ್ ನಂಬರ್ ಆರರಲ್ಲಿ ನಿನ್ನೆ ಅಸ್ಥಿಪಂಜರದ ಅವಶೇಷಗಳು ಪತ್ತೆಯಾಗಿದೆ. ಹೀಗಾಗಿ ಎಸ್ಐಟಿ ತಂಡ ಅಸ್ಥಿಪಂಜರದ ರಹಸ್ಯ ಕೆದಕೋದಕ್ಕೆ ಮುಂದಾಗಿದೆ. ವೈದ್ಯಕೀಯ ಕಾನೂನು ಪ್ರಕರಣಗಳಲ್ಲಿ ಅಸ್ಥಿಪಂಜರಗಳ ವಯಸ್ಸು, ಲಿಂಗ ಮತ್ತು ಸಾವಿನ ಕಾರಣದ ಬಗ್ಗೆ ಫೊರೆನ್ಸಿಕ್ ಮಾನವಶಾಸ್ತ್ರಜ್ಞರಿಗೆ ಗಮನಾರ್ಹ ಸುಳಿವುಗಳನ್ನು ನೀಡಬಹುದು. ಆದರೆ ಅವು ಉತ್ತಮವಾಗಿ ಸಂರಕ್ಷಿಸಲ್ಪಟ್ಟಿದ್ದರೆ ಮಾತ್ರ ಸಾಧ್ಯವಾಗುತ್ತದೆ. ಧರ್ಮಸ್ಥಳದ ಸಾಮೂಹಿಕ ಸಮಾಧಿ ಪ್ರಕರಣದ ಹಿನ್ನೆಲೆಯಲ್ಲಿ ಫೊರೆನ್ಸಿಕ್ ಮಾನವಶಾಸ್ತ್ರದ ವಿಜ್ಞಾನದ ಕೆಲವು ಪ್ರಮುಖ ಫೋರೆನ್ಸಿಕ್ ವೈದ್ಯಕೀಯ ತಜ್ಞರೊಂದಿಗೆ the new Indian express ಸಮಾಲೋಚಿಸಿದೆ. ಪ್ರಕರಣದ ತನಿಖೆ ನಡೆಸುತ್ತಿರುವ ವಿಶೇಷ ತನಿಖಾ ತಂಡ ಸಾಕ್ಷಿ ದೂರುದಾರರು ಗುರುತಿಸಿದ ಆರನೇ ಸಮಾಧಿ ಸ್ಥಳದಲ್ಲಿ ಕೆಲವು ಅಸ್ಥಿಪಂಜರದ ಅವಶೇಷಗಳನ್ನ ಕಂಡುಹಿಡಿದಿದೆ. ಅದನ್ನ ಫೋರೆನ್ಸಿಕ್ ಪರೀಕ್ಷೆಗೆ ಕಳಿಸಲಾಗಿದೆ. ಮೂಳೆಗಳನ್ನ ಪರೀಕ್ಷಿಸಲು ಈ ಪ್ರಕ್ರಿಯೆಯು ಕೆಲವು ವಾರಗಳ ಸಮಯ ತೆಗೆದುಕೊಳ್ಳುತ್ತದೆ. ಇದಲ್ಲದೆ ಇದನ್ನ ಡಿಎನ್ಎ ಪ್ರೊಫೈಲಿಂಗ್ ಆಗಿ ಫೊರೆನ್ಸಿಕ್ ವಿಜ್ಞಾನ ಪ್ರಯೋಗಾಲಯಕ್ಕೆ ಕಳುಹಿಸಲಾಗುತ್ತದೆ. ಅಸ್ಥಿಪಂಜರದ ವಯಸ್ಸು ಮತ್ತು ಸ್ಥಿತಿ ಸೇರಿದಂತೆ ಹಲವಾರು ಅಂಶಗಳನ್ನು ಅವಲಂಬಿಸಿ ಇದು ಸ್ವಲ್ಪ ಸಮಯ ತೆಗೆದುಕೊಳ್ಳಬಹುದು ಅಂತ ಸೆಂಟ್ ಜಾನ್ಸ್ ವೈದ್ಯಕೀಯ ಕಾಲೇಜು ಆಸ್ಪತ್ರೆಯ ಪ್ರಮುಖ ಫೊರೆನ್ಸಿಕ್ ತಜ್ಞ ಮತ್ತು ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ ವರ್ಗೀಸ್ ಪಿಎಸ್ ಹೇಳಿದ್ದಾರೆ. ಅಸ್ಥಿಪಂಜರ ಒಟ್ಟಾಗಿ ಸಿಕ್ಕರೆ ಅದರಿಂದ ಲಿಂಗ, ಅಂದಾಜು ವಯಸ್ಸು, ಎತ್ತರ ಮತ್ತು ಅನೇಕ ಸಂದರ್ಭಗಳಲ್ಲಿ ಸಾವಿಗೆ ಕಾರಣವಾದ ಬಗ್ಗೆ ಅಮೂಲ್ಯವಾದ ವೈಜ್ಞಾನಿಕ ಪುರಾವೆಗಳನ್ನು ಒದಗಿಸುತ್ತವೆ. ಅಸ್ಥಿಪಂಜರವನ್ನ ಕಾಣೆಯಾದ ವ್ಯಕ್ತಿಯೊಂದಿಗೆ ಜೋಡಣೆ ಮಾಡೋದಕ್ಕೆ ಕಾಣೆಯಾದ ವ್ಯಕ್ತಿಯ ಛಾಯಾಚಿತ್ರದ ಮೇಲೆ ತಲೆಬುರುಡೆಯನ್ನ ಮರು ಅಳವಡಿಸಲು ಬಯೋಲಾಜಿಕಲ್ ಸಂಬಂಧಿಯಿಂದ ಡಿಎನ್ಎ ಮಾದರಿ ಇರಬೇಕು ಅಂತ ವರ್ಗೀಸ್ ತಿಳಿಸಿದ್ದಾರೆ. ವಿಧಿವಿಜ್ಞಾನ ತಜ್ಞರು ಮಾನವನ ತಲೆಬುರುಡೆ ಉದ್ದನೆಯ ಮೂಳೆಗಳಿಂದ ಲಿಂಗ, ವಯಸ್ಸು ಮತ್ತು ಸಾವಿನ ಸಂಭವನೀಯ ಕಾರಣಗಳನ್ನ ಅಳೆಯಬಹುದು ಅಂತ ಅವರು ತಿಳಿಸಿದ್ದಾರೆ. ಅಸ್ಥಿಪಂಜರದ ಅವಶೇಷಗಳು ಇಪ್ಪತ್ತೆರಡು ವರ್ಷಕ್ಕಿಂತ ಕಡಿಮೆ ವಯಸ್ಸಿನವರದ್ದಾಗಿದ್ದರೆ ಮೌಲ್ಯಮಾಪನ ನಿಖರವಾಗಬಹುದು. ವಯಸ್ಸಾದ ವ್ಯಕ್ತಿಗಳಲ್ಲಿ ಅಂದಾಜಿನ ಮೇಲೆ ನಿರ್ಧರಿಸಲಾಗುತ್ತದೆ. ಮೂಳೆಗಳಿಂದ ದೇಹದ ಮೇಲೆ ತೀವ್ರವಾದ ಗಾಯಗಳಾಗಿವೆಯೇ ಅಂತ ಹೇಳಬಹುದು, ಏಕೆಂದರೆ ಮುರಿತದ ಚಿಹ್ನೆಗಳು ಇರುತ್ತವೆ. ವೈದ್ಯಕೀಯ ಕಾನೂನು ಪ್ರಕರಣದಲ್ಲಿ ತಲೆಬುರುಡೆಯು ಮುರಿತವು ವಿಧಿವಿಜ್ಞಾನದ ಪ್ರಮುಖ ಸಾಕ್ಷ್ಯವಾಗಿದೆ. ವಿಷಪೂರಿತತೆಯಿಂದ ಸಾವನ್ನ ಮೂಳೆಗಳಲ್ಲಿ ಕಂಡುಬರುವ ವಿಷದ ನಿಕ್ಷೇಪಗಳಿಂದಲೂ ಖಚಿತಪಡಿಸಿಕೊಳ್ಳಬಹುದು ಅಂತ ವಿಧಿವಿಜ್ಞಾನ ತಜ್ಞರು ತಿಳಿಸಿದ್ದಾರೆ. ದವಡೆ ಹಲ್ಲುಗಳು ಮತ್ತು ಉದ್ದನೆಯ ಮೂಳೆಯಿಂದ ಹೊರತೆಗೆಯಲಾದ ಡಿಎನ್ಎಯಿಂದ ವಿಶೇಷವಾಗಿ ತೊಡೆಯ ಮೂಳೆ ವ್ಯಕ್ತಿಯ ಗುರುತನ್ನ ಖಚಿತಪಡಿಸಿಕೊಳ್ಳಲು ನಿರ್ಣಾಯಕವಾಗಿದೆ. ನಂತರ ಮಾದರಿಯನ್ನ ಸತ್ತವರ ರಕ್ತ ಸಂಬಂಧಿಯ ಡಿಎನ್ಎ ಜೊತೆ ಹೋಲಿಸಲಾಗುತ್ತದೆ ಅಂತ ವರ್ಗೀಸ್ ತಿಳಿಸಿದ್ದಾರೆ. ಒಂದು ವೇಳೆ ಉಸಿರುಗಟ್ಟಿಸುವಿಕೆಯಿಂದ ಸಾವು ಸಂಭವಿಸಿದರೆ ಮೂಳೆಗಳು ಯಾವುದೇ ಮಾಹಿತಿಯನ್ನ ನೀಡೋದಿಲ್ಲ ಅಂತ ತಿಳಿಸಿದ್ರು. ತಾಜಾ ಅಸ್ಥಿಪಂಜರಗಳಿಂದ ಹೆಚ್ಚಿನ ಮಾಹಿತಿ ಸಿಗುತ್ತದೆ. ಅಸ್ಥಿಪಂಜರಗಳು ಕೊಳೆತು ಹೋಗಿದ್ದರೆ ಅವುಗಳಿಂದ ಮೃದು ಮೃದು ಅಂಗಾಂಶಗಳು ಪಡೆಯುವುದು ಕಷ್ಟ. ದೇಹವನ್ನ ಹೂಳಲಾದ ಮಣ್ಣಿನ ಸ್ವರೂಪವನ್ನ ಅವಲಂಬಿಸಿ ಅಸ್ಥಿಪಂಜರ ಕೊಳೆಯಲು ಒಂದರಿಂದ ಮೂರು ತಿಂಗಳವರೆಗೂ ಸಮಯ ತೆಗೆದುಕೊಳ್ಳುತ್ತದೆ. ಮಣ್ಣಿನಲ್ಲಿರುವ ವಿಷಗಳು ಮಾನವ ಅವಶೇಷಗಳನ್ನ ಕಲುಷಿತಗೊಳಿಸಬಹುದು ಮತ್ತು ವಿಧಿವಿಜ್ಞಾನ ಮಾನವಶಾಸ್ತ್ರವನ್ನ ಕಷ್ಟಕರವಾಗಿಸಬಹುದು ಅಂತ ಹೇಳಲು ಇಚ್ಛಿಸದ ಮತ್ತೊಬ್ಬ ವಿಧಿವಿಜ್ಞಾನ ತಜ್ಞರು ಹೇಳಿದ್ದಾರೆ. ಕಾಣೆಯಾದ ವ್ಯಕ್ತಿಗಳ ಗುರುತು, ಸಾವಿನ ಕಾರಣ, ವಿಶೇಷವಾಗಿ ಅವಶೇಷಗಳು ಅಸ್ಥಿಪಂಜರವಾದಾಗ, ಕೊಳೆತಾಗಿದ್ದಾಗ ಅಥವಾ ಗುರುತಿಸಲಾಗದಿದ್ದಾಗ ವಿಧಿವಿಜ್ಞಾನ ಮಾನವಶಾಸ್ತ್ರವು ಒಂದು ನಿರ್ಣಾಯಕ ವಿಧಾನವಾಗಿದೆ. ವಿಧಿವಿಜ್ಞಾನದ ಮಾನವಶಾಸ್ತ್ರಜ್ಞರು ಮೃತರ ವಯಸ್ಸು, ಲಿಂಗ, ಪೂರ್ವಜರು ಮತ್ತು ನಿಲುವನ್ನ ನಿರ್ಧರಿಸಲು ಅಸ್ಥಿಪಂಜರದ ಅವಶೇಷಗಳನ್ನ ನಿರ್ಣಯಿಸುತ್ತಾರೆ. ವೈದ್ಯಕೀಯ ಕಾನೂನು ಪ್ರಕರಣಗಳಲ್ಲಿ ಸಾವಿನ ಕಾರಣ ಮತ್ತು ವಿಧಾನವನ್ನ ನಿರ್ಧರಿಸಲು ಸಹಾಯ ಮಾಡುತ್ತದೆ ಅಂತ ಹೇಳ್ತಾ ಇದಾಗಿತ್ತು ಈ ಕ್ಷಣದ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಫಸ್ಟ್ I TV news.